ನಮಸ್ತೆ, ಶ್ರೀ ರಾಘವೇಂದ್ರ. ಗುರುವಾರ ಸಾಯಂಕಾಲ ನಮ್ಮ ಸಿಸ್ಟ್ರು ಬಂದರು. ಅವರು ಪ್ರಸಾದ ಕೇಳಬೇಕು ಅಂತ. ನಮ್ಮ ಮನೆಗೆ ಯಾರೇ ಬರಲಿ, ನಾವು ಕಾಫಿ, ನೀರು, ನಮ್ಮ ಮನೇಲಿ ಏನಾದರೂ ಗುರುವಾರ ಅಂತೂ ಊಟ ಇಲ್ಲದೆ ಯಾರನ್ನೂ ಕಳಿಸಲ್ಲ. ಹಾಗೆ ನಾವು ನಮ್ಮ ಮನೇಲಿ ಅಡುಗೆ ಎಲ್ಲ ಮಾಡಿದ್ವಿ. ಸರಿ, ಅವ್ರನ್ನ ಊಟ ಮಾಡಿ ಅಂತಕ್ಕೆ, ಇಲ್ಲಪ್ಪ ಊಟ ಬೇಡ, ನಾವು ಹೂ ಪ್ರಸಾದ ಕೇಳ್ಕೊಂಡು ಹೊರಡ್ತೀವಿ ಅಂದರು. ಎಷ್ಟೊತ್ತಾದರೂ ರಾಯರು ಕೊಡಲಿಲ್ಲ, ಒನ್ ಅವರ್ ಆದರೂ ಕೊಡಲಿಲ್ಲ. ಆಮೇಲೆ ನಾನು ಹೇಳಿದೆ, ನೀವು ಊಟ ಬೇಡ ಅಂದ್ರಿ, ರಾಯರು ನೀವು ಊಟ ಮಾಡೋ ತನಕ ನಿಮಗೆ ಹೂ ಪ್ರಸಾದ ಕೊಡಲ್ಲ ಅಂತ ಹೇಳಿದೆ. ಅವ್ರು ಹಂಗೆ ಊಟ ಮಾಡಿ ಕೈ ತೊಳೆದ ತಕ್ಷಣ ಹೀಗೆ ಹೂ ಪ್ರಸಾದನ ಕೊಟ್ಟರು. ನಾವು ಸುಮಾರು ಸಲ ಅಬ್ಸರ್ವ್ ಮಾಡಿದ್ದೀವಿ, ನಮ್ಮ ಮನೆಗೆ ಯಾರೇ ಬಂದರೂ ಗುರುವಾರ ಟೈಮು ಅವರು ಊಟ ಬೇಡ ಅಂದರೆ ಕೊಡೋದೇ ಇಲ್ಲ. ತಪ್ಪಾಯಿತು ಅಂತ ರಾಯರ ಹತ್ರ ಕ್ಷಮೆ ಕೇಳಿ ಅವರು ಹೊಟ್ಟೆ ತುಂಬ ಊಟ ತಿಂದ ಮೇಲೇ ರಾಯರು ಹೂ ಪ್ರಸಾದ ಕೊಡೋದು. ಅವರು ಒನ್ ಅವರ್ ಆದಮೇಲೆ ಊಟ ಎಲ್ಲ ಮುಗಿಸಿ ಆದಮೇಲೆ ರಾಯರು ಹೂ ಪ್ರಸಾದನ ಕೊಟ್ಟರು. ಅವರಂತೂ ತುಂಬಾ ಖುಷಿಪಟ್ಟರು. ನಮ್ಮ ಸಿಸ್ಟ್ರು ಹೇಳಿದ್ರು ಒಂದೇ ಮಾತು, ನೋಡಿ ಅಕ್ಕ ಎಷ್ಟು ಚೆನ್ನಾಗಿ ನೀವು ತಿಳ್ಕೊಂಡಿದ್ದೀರಾ, ರಾಯರು ನೀವು ಊಟ ಮಾಡಿ ಕೈ ತೊಳೆಯೋ ತನಕ ಕೊಡಲ್ಲ ಅಂತ ಹೇಳಿದ್ರಿ, ಹಾಗೇನೆ ರಾಯರು ಅದೇ ಥರನೇ ಕೊಟ್ಟರು ಅಂತೇಳಿ ಅವರು ಪ್ರಸಾದ ಕೇಳಿಕೊಂಡು ತುಂಬ ಖುಷಿಯಿಂದ ಹೊರಟ್ರು. ಇನ್ನೊಬ್ಬರು ಮದುವೆ ವಿಷಯದಲ್ಲಿ ಕೇಳಿ ಅಕ್ಕ ಅಂತ ಸುಮಾರು ಒಂದು ಹದಿನೈದು ದಿನದಿಂದ ಕೇಳ್ತಿದ್ರು. ಹಾಗಾಗಿ ಅವ್ರಿಗೆ ಮದುವೆ ವಿಷಯದಲ್ಲಿ ರಾಯರ ಹತ್ರ ಹೂ ಪ್ರಸಾದ ಇಟ್ಟು ಕೇಳಿದೆ. ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ರು. ನನಗೆ ಈ ನಡುವೆ ಸ್ವಲ್ಪ ಅಮ್ಮನ ವಿಷಯದಲ್ಲಿ ನಾನು ಬ್ಯುಸಿಯಾಗಿದ್ದೀನಿ, ಹಾಗಾಗಿ ತುಂಬ ಜನಕ್ಕೆ ನಾನು ಹೂ ಕೇಳೋಕ್ಕಾಗ್ತಿಲ್ಲ. ಗುರುವಾರ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಬ್ಯುಸಿನೇ ಇದ್ದೆ. ರಾತ್ರಿ ಏಳು ಗಂಟೆ ಮೇಲೆ ಹೂ ಪ್ರಸಾದ ಕೇಳಿದೆ. ತುಂಬ ಚೆನ್ನಾಗಿ ಎಲ್ರಿಗೂ ಆಶೀರ್ವಾದ ಮಾಡಿದ್ರು. ಪಾಪ ತುಂಬ ಜನ ಕಾಲ್ ಮಾಡಿ ಕೇಳ್ತಿದ್ರಲ್ಲ, ಅವ್ರಿಗೆ ನಾನು ಮನಸ್ಸು ನೋಯಿಸ್ಬಾರ್ದು ಅಂತೇಳಿ ನಾನು ನಿನ್ನೆ ಎಷ್ಟೇ ಕಷ್ಟ ಆದರೂ ಅವ್ರಿಗೆ ಹೂ ಪ್ರಸಾದ ಕೇಳಿ ಮುಗಿಸಿ ಆದಮೇಲೆ ಮತ್ತೆ ನಾನು ಸ್ವಲ್ಪ ಟಯರ್ಡ್ ಆಗಿದ್ದೆ. ರಾತ್ರಿ ಊಟ ಎಲ್ಲ ಮುಗಿಸಿ ಮಲಗೋಷ್ಟರಲ್ಲಿ ಒಂದು ಗಂಟೆ ಆಗಿತ್ತು. ತುಂಬ ಜನ ಬೇಜಾರು ಮಾಡ್ಕೊಂಡಿದ್ದೀರ, ಬೇಜಾರು ಮಾಡ್ಕೋಬೇಡಿ, ಎಲ್ರಿಗೂ ಒಳ್ಳೆಯದಾಗಲಿ, ರಾಯರಿದ್ದಾರೆ. ನಮಸ್ತೆ.